ಅಮ್ಮ, ಇಂದು ಅವನು ನನ್ನ ಮೇಲೆ ಕೈ ಮಾಡಿದ್ದಾನೆ. ನನಗೆ ಸುಸ್ತಾಗಿ ಹೋಗಿದೆ. ಇನ್ನು ಮುಂದೆ ನನ್ನಿಂದ ಸಹಿಸಿಕೊಳ್ಳಲು ಸಾಧ್ಯವಿಲ್ಲ. ನನ್ನ ಸಣ್ಣ ಪುಟ್ಟ ತಪ್ಪುಗಳಿಗೂ ಇಡೀ ಪರಿವಾರದ ಮುಂದೆ ನನ್ನ ಮರ್ಯಾದೆಯನ್ನು ತೆಗೆಯುತ್ತಾನೆ. ನಾನು ಕೂಡ ಒಬ್ಬಳು ಮನುಷ್ಯಳು, ನನಗೂ ಒಂದು ಗೌರವವಿದೆ. ಇಲ್ಲಿ ಯಾರಿಗೂ ನನ್ನ ಮೇಲೆ ಕನಿಕರವಿಲ್ಲ. ಅವಳು ಅಳುತ್ತಾ ಹೇಳಿದಳು. ನೀನು ಅಳಬೇಡ ಮಗಳೇ, ಬೇಗ ಮನೆಗೆ ಹೊರಟು ಬಂದು ಬಿಡು. ನೀನು ಬುದ್ಧಿವಂತೆ, ವಿದ್ಯಾವಂತೆ ಕೂಡ. ಯಾವುದಕ್ಕೂ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಎಂಟೇ ದಿನಗಳಲ್ಲಿ ಇವರಿಗೆ ಬುದ್ಧಿ ಬರುತ್ತದೆ. ಒಂದು ವೇಳೆ ಮುಂದೆ ಏನು ಮಾಡಲು ಸಾಧ್ಯವಿಲ್ಲ ಎಂದಾದರೆ ವಿಚ್ಛೇದನದ ದಾರಿಯಂತೂ ಇದ್ದೇ ಇದೆಯಲ್ಲ. ಇಲ್ಲಿಯವರೆಗೆ ನೀನು ತುಂಬಾ ಸಹಿಸಿಕೊಂಡಿದ್ದೀಯ, ಇನ್ನು ಮೇಲೆ ಬೇಡ. ಅಮ್ಮ ಮಗಳಿಗೆ ಸಮಾಧಾನ ಮಾಡುತ್ತಾ ಹೇಳಿದಳು. ಅವಳು ತುಂಬಾ ಹೊತ್ತಿನವರೆಗೆ ಅಳತೊಡಗಿದಳು ಮತ್ತು ಅಳುತ್ತಲೇ ತನ್ನ ಸಾಮಾನುಗಳನ್ನೆಲ್ಲ ಪ್ಯಾಕ್ ಮಾಡಿದಳು. ಅವಳು ಸಾಮಾನುಗಳನ್ನು ಪ್ಯಾಕ್ ಮಾಡುತ್ತಿರುವುದನ್ನು ನೋಡಿ ವಿಜಯ್ ಹೇಳಿದರು, ಸವಾರಿ ಎಲ್ಲಿಗೆ ಹೊರಟಿದೆ ಅಂದಾಗ ಅವಳು ಹೇಳಿದಳು, ಇದರಿಂದ ನಿಮಗೇನಾಗಬೇಕಾಗಿದೆ? ನೀವು ಎಲ್ಲಿಗೆ ಹೋಗ್ತೀರಿ, ಯಾವಾಗ ಬರ್ತೀರಿ? ಆಗ ಒಂದು ದಿನವಾದರೂ ನನ್ನಲ್ಲಿ ಹೇಳಬೇಕೆಂದು ನಿಮಗೆ ಅನಿಸಲಿಲ್ಲವೇ? ಯಾವಾಗ ನೋಡಿದರೂ ಎಲ್ಲರ ಮುಂದೆ ನನ್ನ ಮರ್ಯಾದೆಯನ್ನು ತೆಗೆಯುತ್ತೀರಾ? ನಾನು ನಿಮ್ಮ ಹೆಂಡತಿ, ಆದರೆ ಈ ಮನೆ ಕೆಲಸದಾಳಲ್ಲ. ನಾನೀಗ ಇಲ್ಲಿ ಒಂದು ಕ್ಷಣವೂ ಇರಲಾರೆ. ಆಗ ವಿಜಯ್ ಹೇಳಿದನು, ಇದು ನಮ್ಮ ಪರಿವಾರ. ನೀನು ಮಾಡಿದ ತಪ್ಪಿಗಾಗಿ ಅವರೆಲ್ಲ ನಿನಗೆ ಬೈಯುತ್ತಿರಲಿಲ್ಲ. ಬದಲಾಗಿ ಅವರು ನಿನಗೆ ಬುದ್ಧಿ ಹೇಳುತ್ತಿದ್ದರು. ನೀನು ಅಪ್ಪಾಜಿಯವರೊಂದಿಗೆ ವಾದ ಮಾಡುತ್ತಿದ್ದೆ. ಮತ್ತು ನನಗೂ ಕೂಡ ತುಂಬಾ ಸಿಟ್ಟು ಬರುವಂತೆ ಮಾತನಾಡುತ್ತಿದ್ದೆ. ವಿಜಯ್ ಎಷ್ಟೇ ಬುದ್ಧಿ ಹೇಳಿದರೂ ನೀಲಂ ತನ್ನ ಹಠವನ್ನು ಬಿಡಲಿಲ್ಲ. ಅವನು ತುಂಬಾ ಹೊತ್ತಿನವರೆಗೆ ನೀಲಾಳಿಗೆ ಹೋಗಬೇಡವೆಂದು ಬುದ್ಧಿ ಹೇಳಿದನು. ಆದರೆ ನೀಲಂ ಯಾವುದಕ್ಕೂ ಸೊಪ್ಪು ಹಾಕದೆ ತವರಿಗೆ ಹೋಗಲು ರೆಡಿಯಾದಳು. ಯಾವಾಗ ಆಟೋದಲ್ಲಿ ಕುಳಿತುಕೊಂಡಳೋ, ಯಾವಾಗ ಬಸ್ನಲ್ಲಿ ಕುಳಿತಳೋ, ಯಾವಾಗ ಟ್ರೈನ್ನಲ್ಲಿ ಪ್ರಯಾಣ ಮಾಡಿದಳೋ, ಯಾವಾಗ ತವರು ಮನೆಯನ್ನು ತಲುಪಿದಳೋ ಅವಳಿಗೆ ಗೊತ್ತೇ ಆಗಲಿಲ್ಲ. ಆದರೆ ಒಂದು ಮಾತ್ರ ಗೊತ್ತಿತ್ತು, ಅವಳು ಬರುತ್ತಿರುವ ಸಂದರ್ಭದಲ್ಲಿ ವಿಜಯ್ ತುಂಬಾ ಹೊತ್ತಿನವರೆಗೆ ಅವಳನ್ನೇ ನೋಡುತ್ತಿದ್ದನು. ಅವಳು ಏನನ್ನೂ ಕೂಡ ಯೋಚಿಸುವಂತ ಶಕ್ತಿಯನ್ನು ಕಳೆದುಕೊಂಡಿದ್ದಳು. ಅವಳಿಗೆ ಯಾವುದು ನೆನಪಿರಲಿಲ್ಲ. ತಾನು ಹೇಗೆ ಬಂದೆ ಎನ್ನುವುದು ಕೂಡ ಗೊತ್ತಿರಲಿಲ್ಲ. ಆದರೆ ಕೇವಲ ತನ್ನ ಅಮ್ಮನ ಒಂದೇ ಒಂದು ಮಾತು ಮಾತ್ರ ಅವಳ ಕಿವಿಯಲ್ಲಿ ಗುಂಯ್ಗುಡುತ್ತಿತ್ತು. ಮಗಳೇ, ನೀನು ಮನೆಗೆ ಬಂದು ಬಿಡು, ನೀನು ಸಹಿಸಿಕೊಂಡಿದ್ದು ಹೆಚ್ಚಾಯಿತು. ವಿಜಯ್ ಹಾಗೂ ನೀಲಂಳ ಮದುವೆಯಾಗಿ ಎರಡು ವರ್ಷವಾಗಿತ್ತು. ವಿಜಯ್ ತಂದೆ ತಾಯಿಗೆ ಒಬ್ಬನೇ ಮಗನಾಗಿದ್ದನು. ಅವನಿಗೆ ಒಬ್ಬಳೇ ಅಕ್ಕ ಇದ್ದಳು. ನೀಲಂ ಮೂರು ಜನ ಅಣ್ಣಂದಿರ ಪ್ರೀತಿಯ ತಂಗಿಯಾಗಿದ್ದಳು. ಮನೆಯಲ್ಲಿ ಎಲ್ಲರ ಮುದ್ದಿನ ತಂಗಿಯಾಗಿದ್ದಳು. ಮೊದಮೊದಲು ಗಂಡನ ಮನೆಯಲ್ಲಿ ಎಲ್ಲರೂ ಅವಳನ್ನು ಚೆನ್ನಾಗಿ ವಿಚಾರಿಸಿಕೊಂಡರು. ಆದರೆ ನೀಲಂ ಮನೆಯಲ್ಲಿ ವಿಜಯ್ನನ್ನು ಬಿಟ್ಟು ಬೇರೆ ಯಾರನ್ನೂ ಗಣನೆಗೆ ತೆಗೆದುಕೊಳ್ಳಲಿಲ್ಲ. ಕೇವಲ ವಿಜಯ್ ಹೇಳಿದ್ದ ಕೆಲಸವನ್ನು ಮಾತ್ರ ಮಾಡುತ್ತಿದ್ದಳು. ವಿಜಯ್ನನ್ನು ಮಾತ್ರ ಪ್ರೀತಿಸುತ್ತಿದ್ದಳು. ವಿಜಯ್ ಅವಳಿಗೆ ಎಷ್ಟು ಬುದ್ಧಿ ಹೇಳಿದರೂ ಕೂಡ ಅವಳು ಅವನ ಮಾತುಗಳನ್ನು ಕೇಳುತ್ತಿರಲಿಲ್ಲ. ವಿಜಯ್ ಏನು ಹೇಳುತ್ತಿದ್ದನೋ ಅದರ ಉಲ್ಟಾ ಮಾಡುತ್ತಿದ್ದಳು. ಅವಳಿಗೆ ವಿಜಯ್ನನ್ನು ಬಿಟ್ಟರೆ ಬೇರೆ ಯಾರ ಬಗ್ಗೆಯೂ ಚಿಂತೆ ಇರಲಿಲ್ಲ. ಬೇರೆಯವರು ತನಗೆ ಸಂಬಂಧ ಇಲ್ಲ ಎನ್ನುವಂತೆ ಇರುತ್ತಿದ್ದಳು. ಗಂಡನ ಮನೆಯಲ್ಲಿ ಏನೆಲ್ಲ ನಡೆಯುತ್ತಿದೆಯೋ ಅದೆಲ್ಲವನ್ನು ಅವಳು ತನ್ನ ಅಮ್ಮನಿಗೆ ಚಾಚು ತಪ್ಪದೇ ವರದಿ ಒಪ್ಪಿಸುತ್ತಿದ್ದಳು. ಅವಳ ಅಮ್ಮನು ಕೂಡ ಅವಳಿಗೆ ಹಾಗೆ ಮಾಡಬೇಕೆಂದು ಬೆಂಕಿಗೆ ತುಪ್ಪ ಸುರಿಯುವ ಹಾಗೆ ಮಾಡುತ್ತಿದ್ದಳು.
ನೀಲಂ ಎಂದಿಗೂ ತನ್ನ ಗಂಡನನ್ನು ಬಿಟ್ಟು ಬೇರೆಯವರನ್ನು ಮನೆಯವರೆಂದು ಅಂದುಕೊಳ್ಳಲಿಲ್ಲ. ಅವರನ್ನು ಶತ್ರುಗಳಂತೆ ನೋಡತೊಡಗಿದಳು. ಅತ್ತೆ ಮಾವ ಕೂಡ ಸುಮ್ಮನಿದ್ದು ಎಲ್ಲವನ್ನು ಸಹಿಸಿಕೊಂಡರು. ಆದರೆ ಅವರು ನೀಲಾಳ ಜೊತೆಗೆ ಮಾತನಾಡಲು ಆದಷ್ಟು ಪ್ರಯತ್ನಿಸುತ್ತಿದ್ದರು. ಆದರೆ ನೀಲಾಳು ಎಂದಿಗೂ ಅವರೊಂದಿಗೆ ಬೆರೆತುಕೊಳ್ಳಲು ಪ್ರಯತ್ನಿಸಲಿಲ್ಲ. ಇಂದು ಕೂಡ ಅವಳು ಎಲ್ಲೋ ಹೋಗುತ್ತಿದ್ದಳು. ಆದ್ದರಿಂದ ಒಬ್ಬಳೇ ಹೋಗಬೇಡ ಎಂದು ಮಾವ ಅವಳನ್ನು ತಡೆದರು. ಮಗ, ನೀನು ಈ ಏರಿಯಾದಲ್ಲಿ ಅಷ್ಟೊಂದು ಓಡಾಡಿಲ್ಲ. ಆದ್ದರಿಂದ ನೀನು ಒಂಟಿಯಾಗಿ ಹೋಗಬೇಡ. ಮಾವ ಇಷ್ಟು ಹೇಳಿದ್ದೇ ತಡ ಅವಳ ಬಾಯಿಂದ ಶಬ್ದಗಳು ಹೊರಟವು. ನೀವು ನಾನು ಸ್ವತಂತ್ರವಾಗಿ ಓಡಾಡಿಕೊಂಡಿರುವುದನ್ನು ತಡೆಯುತ್ತೀರೇನು? ನಾನು ಯಾವುದೋ ತಪ್ಪು ಮಾಡಲು ಹೊರಟಿರುವವಳ ಹಾಗೆ ನೀವು ಮಾತನಾಡುತ್ತಿರುವಿರಲ್ಲ. ವಿಜಯನ ಕೈ ಹಿಡಿದು ನಡೆದುಕೊಂಡು ಹೋಗಲು ನಾನೇನು ಹಾಲು ಕುಡಿಯುವ ಮಗುವಲ್ಲ. ನೀವು ನನ್ನ ವೈಯಕ್ತಿಕ ಜೀವನದಲ್ಲಿ ಸುಮ್ಮನೆ ಮೂಗು ತೂರಿಸಬೇಡಿ ಎಂದು ಹೇಳಿ ವಿಜಯನೊಂದಿಗೆ ಕೂಡ ಜಗಳಕ್ಕೆ ಇಳಿದಳು. ಆಗ ವಿಜಯ್ ಹೇಳಿದನು, ಅಪ್ಪನ ಮಾತಿಗೆ ಎದುರುತ್ತರ ನೀಡಬೇಡ. ಅವರೊಂದಿಗೆ ವಾಗ್ವಾದಕ್ಕೆ ಇಳಿಯಬೇಡ. ಅವರು ಯಾವ ಅಂತಹ ತಪ್ಪು ಮಾತನ್ನು ಹೇಳಿದರು ಎಂದಾಗ ನೀಲಂಗೆ ವಿಜಯನ ಮೇಲೆ ಕೂಡ ಕೋಪ ಬಂದಿತ್ತು. ವಿಜಯನ ಮೇಲೂ ಕೂಡ ಅವಳು ಈಗ ಹರಿಹಾಯ್ದಳು. ಕೋಪದಿಂದ ವಿಜಯ್ ತನ್ನ ಹೆಂಡತಿಯ ಮೇಲೆ ಕೈ ಎತ್ತಿದನು. ಎಷ್ಟೇ ಅವಳಿಗೆ ಬುದ್ಧಿ ಹೇಳಿದರೂ ಕೂಡ ವಿಜಯನ ಮಾತನ್ನು ಕೇಳಿಸಿಕೊಳ್ಳಲಿಲ್ಲ. ಅಪ್ಪ ಅಮ್ಮನ ಪ್ರೀತಿ ಹಾಗೂ ಅಣ್ಣ ಅತ್ತಿಗೆಯರ ಮಮತೆ ಅವಳನ್ನು ಹಠಮಾರಿಯನ್ನಾಗಿ ಮಾಡಿತ್ತು. ವಿಜಯನ ಮಾತನ್ನು ಕೇಳದೆ ಗಂಡನ ಮನೆಯಿಂದ ತವರು ಮನೆಗೆ ಹೊರಟು ಬಂದಳು. ಹೀಗೆ ದಿನಗಳು ಉರುಳಿದವು. ನೀಲಂ ಹಾಗೂ ವಿಜಯ್ ಇಬ್ಬರು ಕೂಡ ದೂರವಾಗತೊಡಗಿದರು. ಎರಡು ಮೂರು ಬಾರಿ ನೀಲಂ ಫೋನ್ ಕರೆಗಳನ್ನು ಕೂಡ ಕಟ್ ಮಾಡಿದಳು. ಆದರೆ ತುಂಬಾ ದಿನಗಳವರೆಗೆ ನೀಲಂಗೆ ವಿಜಯನನ್ನು ಬಿಟ್ಟಿರಲು ಸಾಧ್ಯವಾಗಲಿಲ್ಲ. ಈಗ ಅವಳಿಗೆ ವಿಜಯನ ನೆನಪಾಗತೊಡಗಿತ್ತು. ವಿಜಯನ ಮಾತನ್ನು ಕೇಳದೆ ಗಂಡನ ಮನೆಯಿಂದ ತವರು ಮನೆಗೆ ಹೊರಟು ಬಂದಳು. ಟ್ರೈನ್ ವೇಗವಾಗಿ ಚಲಿಸುತ್ತಿತ್ತು ಮತ್ತು ಅದು ವಿಜಯ್ ಹಾಗೂ ಅವಳ ನಡುವಿನ ಅಂತರವನ್ನು ಹೆಚ್ಚು ಮಾಡುತ್ತಾ ಸಾಗಿತ್ತು. ಎರಡು ಮೂರು ಬಾರಿ ಬಂದ ವಿಜಯನ ಫೋನ್ ಕರೆಗಳನ್ನು ಅವಳು ರಿಜೆಕ್ಟ್ ಮಾಡಿದಳು. ಆದರೆ ಅಮ್ಮ, ಅವರು ಏಕೆ ಇಲ್ಲಿಯವರೆಗೆ ನನಗೆ ಒಂದು ಕಾಲ್ ಕೂಡ ಮಾಡಿಲ್ಲ? ಅವರಿಗೆ ನಾನು ತವರಿಗೆ ಬರುತ್ತೇನೆಂದು ಗೊತ್ತಿದೆ. ಆದರೂ ಕೂಡ ನನಗೆ ಒಂದು ಕಾಲ್ ಕೂಡ ಮಾಡಲಿಲ್ಲ. ಕ್ರಮೇಣ ಅವಳ ಸಿಟ್ಟು ಶಾಂತವಾದ ಮೇಲೆ ನೀಲಾಳಿಗೆ ವಿಜಯನ ನೆನಪಾಗತೊಡಗಿತ್ತು. ಆದರೆ ಈಗ ಅವಳು ಮರಳಿ ಹೋಗಲಿಲ್ಲ. ನೋಡು ನೋಡುತ್ತಿದ್ದಂತೆ ಈಗ ಅವಳು ತನ್ನ ತವರೂರಿಗೆ ಹಾಜರಾದಳು. ಅವಳನ್ನು ಯಾರೂ ಕೂಡ ರೈಲ್ವೆ ಸ್ಟೇಷನ್ನಿಂದ ಕರೆದುಕೊಂಡು ಹೋಗಲು ಬರಲಿಲ್ಲ. ಇದು ಅವಳಿಗೆ ತುಂಬಾ ಆಶ್ಚರ್ಯವನ್ನುಂಟು ಮಾಡಿತ್ತು. ಸ್ಟೇಷನ್ನಿಂದ ತವರು ಮನೆಗೆ ಹೋಗಲು ಅವಳು ಒಂದು ಆಟೋವನ್ನು ಹಿಡಿದಳು. ಮಧ್ಯದಲ್ಲಿ ಒಂದು ದೊಡ್ಡ ಬಂಗಲೆಯನ್ನು ದಾಟಿ ಹೋಗುವಾಗ ನೀಲಂಗೆ ತನ್ನ ದೊಡ್ಡಮ್ಮನ ನೆನಪಾಯಿತು. ಬಹುಶಃ ದೊಡ್ಡಮ್ಮನ ಮನೆಯಲ್ಲಿ ಏನೋ ಇರಬೇಕು. ಮನೆ ತುಂಬಾ ಕಲರ್ಫುಲ್ ಆಗಿ ಕಾಣಿಸುತ್ತಿದೆ. ಮನೆಗೆ ಹೋಗಿ ಅಮ್ಮನಲ್ಲಿ ಕೇಳಬೇಕು ಎಂದುಕೊಂಡಳು. ನೀಲಂ ಮನೆಗೆ ಬಂದು ತಲುಪಿದಾಗ ಮನೆಯ ಬಾಗಿಲು ಮುಚ್ಚಿತ್ತು. ನೀಲಂನ ಎದೆ ಜೋರಾಗಿ ಬಡಿದುಕೊಳ್ಳತೊಡಗಿತ್ತು. ಈಗ ಅವಳಿಗೆ ಯಾವುದೋ ಒಂದು ಶಂಕೆ ಕಾಡತೊಡಗಿತ್ತು. ಹೆದರುತ್ತಲೇ ಮನೆಯ ಅಂಗಣಕ್ಕೆ ಕಾಲಿಟ್ಟಳು. ಈ ಮೊದಲು ಅವಳು ಯಾವಾಗ ಬಂದರೂ ಕೂಡ ಒಬ್ಬರಲ್ಲ ಒಬ್ಬ ಅಣ್ಣಂದಿರು ತನ್ನನ್ನು ಕರೆದುಕೊಂಡು ಹೋಗಲು ಸ್ಟೇಷನ್ಗೆ ಬರುತ್ತಿದ್ದರು. ಆದರೆ ಇಂದೇನು ವಿಷಯ, ಮನೆಯ ಬಾಗಿಲು ಬಂದಾಗಿದೆ. ಯಾರೂ ಮನೆಯಲ್ಲಿಲ್ಲ. ಅವಳ ಎದೆ ಮತ್ತೆ ಜೋರಾಗಿ ಬಡಿದುಕೊಳ್ಳತೊಡಗಿತು. ಬಾಗಿಲನ್ನು ತಳ್ಳಿ ಒಳಕ್ಕೆ ಬಂದಳು. ಈಗ ಅಣ್ಣಂದಿರು ನಿಜವಾಗಲೂ ಬದಲಾಗಿದ್ದಾರೆ.
ಮೂವರಲ್ಲಿ ಒಬ್ಬರಾದರೂ ನನ್ನನ್ನು ಕರೆದುಕೊಂಡು ಹೋಗಲು ರೈಲ್ವೆ ಸ್ಟೇಷನ್ಗೆ ಬರಬೇಕಿತ್ತು. ಒಳಗಿನ ವಾತಾವರಣ ತುಂಬಾ ಗಂಭೀರವಾಗಿರುವಂತೆ ಕಾಣಿಸಿತು. ಇಬ್ಬರು ಚಿಕ್ಕ ಅತ್ತಿಗೆಯರು ಅವಳನ್ನು ನೋಡಿ ತುಸು ನಗುವನ್ನು ಇವಳ ಕಡೆಗೆ ಬೀರಿ ಅವರವರ ಕೋಣೆಗೆ ಹೊರಟು ಹೋದರು. ದೊಡ್ಡ ಅತ್ತಿಗೆ ಅವಳ ಕೈಯಿಂದ ಬ್ಯಾಗನ್ನು ತೆಗೆದುಕೊಂಡಳು ಮತ್ತು ಕುಳಿತುಕೊಳ್ಳಲು ಹೇಳಿದರು. ಅತ್ತಿಗೆ ಏನು ವಿಷಯ? ಮೊದಲಂತೂ ಈ ಮನೆಯಲ್ಲಿ ನಿಮ್ಮ ಮೂವರ ನಗುವೇ ಕೇಳಿಸುತ್ತಿತ್ತು. ಆದರೆ ಈಗೇನಾಯಿತು? ಇಂದು ಇಬ್ಬರು ಚಿಕ್ಕ ಅತ್ತಿಗೆಯರು ನನ್ನನ್ನು ನೋಡಿಯೂ ಕೂಡ ಮಾತನಾಡಿಸಲು ಬರಲಿಲ್ಲ. ಎಲ್ಲಿಯವರೆಗೆಂದರೆ ಇಂದು ನನ್ನನ್ನು ಕರೆದುಕೊಂಡು ಹೋಗಲು ಯಾರೂ ಕೂಡ ಸ್ಟೇಷನ್ಗೆ ಬರಲಿಲ್ಲ. ಏನಿಲ್ಲ, ಅಪ್ಪ ಅಮ್ಮ ನಿನಗಾಗಿ ಕಾಯುತ್ತಿದ್ದಾರೆ. ಒಳಗೆ ಹೋಗು. ಆನಂತರ ಆರಾಮಾಗಿ ಮಾತನಾಡೋಣ. ದೊಡ್ಡ ಅತ್ತಿಗೆ ನೀಲುಗಿಂತ ವಯಸ್ಸಿನಲ್ಲಿ ತುಂಬಾ ದೊಡ್ಡವಳಾಗಿದ್ದಳು. ಅವಳು ನೀಲಂಳನ್ನು ಅಮ್ಮನಂತೆ ಪ್ರೀತಿ ಮಾಡುತ್ತಿದ್ದಳು. ಅವಳ ಸ್ವಭಾವ ಹೇಗಿತ್ತೆಂದರೆ ಯಾವುದೇ ಕಹಿ ವಿಚಾರಗಳಿದ್ದರೂ ಎಂದಿಗೂ ಅವಳು ನೀಲಂನಲ್ಲಿ ಹೇಳುತ್ತಿರಲಿಲ್ಲ. ಸ್ವಲ್ಪ ಹೊತ್ತಿನಲ್ಲಿ ತವರಿನಲ್ಲಿ ಸಂಬಂಧಗಳು ಹಾಳಾಗಿವೆ ಎಂದು ಅವಳಿಗೆ ಅರ್ಥವಾಯಿತು. ಇದಕ್ಕೆ ಸಾಕ್ಷಿ ಎಂಬಂತೆ ಹಾಲ್ನಲ್ಲಿ ಎರಡು ಕಿಚನ್ ಇರುವುದನ್ನು ನೋಡಿದಳು. ಬಹುಶಃ ದೊಡ್ಡ ಅತ್ತಿಗೆ ಇದೇ ವಿಷಯವನ್ನು ಹೇಳಲಾಗದೆ ಮೌನವಾಗಿ ಇದ್ದಿರಬೇಕು ಎಂದುಕೊಂಡಳು. ಅಚ್ಚರಿಗೊಂಡು ಅಮ್ಮನ ಕೋಣೆಯ ಕಡೆಗೆ ಸಾಗಿದಳು. ಆಗ ಅವಳಿಗೆ ಮತ್ತೊಂದು ಅಚ್ಚರಿ ಕಾದಿತ್ತು. ಅತ್ತಿಗೆಯು ಅವಳಿಗೆ ಟೆರೆಸ್ ಮೇಲೆ ಮಾಡಿದ ಕೋಣೆಯ ಕಡೆಗೆ ಸನ್ನೆ ಮಾಡುತ್ತಾ ಅಲ್ಲಿಗೆ ಹೋಗಲು ಹೇಳಿದಳು. ಆದರೆ ಅತ್ತಿಗೆ, ಅಪ್ಪ ಅಮ್ಮನ ಕೋಣೆಯಂತೂ ಇಲ್ಲಿ. ಅತ್ತಿಗೆ ಮಧ್ಯದಲ್ಲಿ ಬಾಯಿ ಹಾಕಿ ಹೇಳಿದಳು. ಇಲ್ಲ ನೀಲು, ಈಗ ಅಪ್ಪ ಅಮ್ಮ ನನ್ನ ಜೊತೆ ಮೇಲ್ಗಡೆಯ ಕೋಣೆಯಲ್ಲಿರುತ್ತಾರೆ. ನಡೆ, ನಾನು ನಿನಗೆ ತಿನ್ನಲು ಏನಾದರೂ ತಂದು ಕೊಡುತ್ತೇನೆ. ಈಗ ನೀಲುವಿನ ಮನಸ್ಸಿನಲ್ಲಿ ಹಲವಾರು ಪ್ರಶ್ನೆಗಳು ಮೂಡಿದವು. ಇಷ್ಟೆಲ್ಲ ಆದರೂ ಅಮ್ಮ ನನಗೆ ಒಂದು ಮಾತು ಕೂಡ ಹೇಳಲಿಲ್ಲ. ನಾನೊಬ್ಬಳಿದ್ದೇನೆ. ನಮ್ಮ ಮನೆಯ ಚಿಕ್ಕ ಚಿಕ್ಕ ವಿಷಯವನ್ನು ಕೂಡ ಅಮ್ಮನಿಗೆ ಹೇಳುತ್ತಿರುತ್ತೇನೆ. ಈಗಲೇ ಹೋಗಿ ಅಮ್ಮನನ್ನು ಕೇಳುತ್ತೇನೆ. ಮೇಲ್ಗಡೆ ಹೋಗಿ ಅಮ್ಮನನ್ನು ಪ್ರೀತಿಯಿಂದ ಅಪ್ಪಿಕೊಂಡಳು. ಅವಳು ಏನನ್ನು ಹೇಳುವುದಕ್ಕೂ ಮತ್ತು ಕೇಳುವುದಕ್ಕೂ ಮೊದಲೇ ಅಮ್ಮ ಮೌನವಾಗಿರಲು ಸೂಚನೆ ನೀಡಿದಳು. ಮತ್ತೆ ಹೇಳಿದಳು, ನಿನ್ನ ತಂದೆಯ ಆರೋಗ್ಯ ಸರಿಯಾಗಿಲ್ಲ. ಈಗಷ್ಟೇ ಮಲಗಿದ್ದಾರೆ. ನಾವು ಆನಂತರ ಮಾತನಾಡೋಣ. ಈಗ ನೀನು ತವರಲ್ಲಿ ಉಳಿಯಲು ಬಂದಿದ್ದೀಯಲ್ಲವೇ? ಆನಂತರ ಆರಾಮಾಗಿ ಮಾತನಾಡೋಣ. ಅವಳ ಮನಸ್ಸಿನಲ್ಲಿದ್ದ ಸಂದೇಹಗಳು ಪ್ರಶ್ನಾರ್ಥಕವಾಗಿಯೇ ಉಳಿದವು. ಅತ್ತಿಗೆಯು ಮಗಳ ಕೋಣೆಯಲ್ಲಿ ನೀಲಗಾಗಿ ಹಾಸಿಗೆಯನ್ನು ರೆಡಿ ಮಾಡಿಕೊಟ್ಟಳು. ಇಡೀ ದಿನದ ಪ್ರಯಾಣದ ಆಯಾಸ ಹಾಗೂ ಚಿಂತೆಗೊಳಗಾದ ಪರಿಣಾಮದಿಂದ ಅವಳ ಕಣ್ಣಿಗೆ ಯಾವಾಗ ನಿದ್ದೆ ಹತ್ತಿತೋ ಗೊತ್ತಾಗಲಿಲ್ಲ. ಮಾರನೇ ದಿನ ಕೆಳಗಿನಿಂದ ಬಂದ ಜೋರಾದ ಶಬ್ದವು ಅವಳು ನಿದ್ದೆಯಿಂದ ಏಳುವಂತೆ ಮಾಡಿತು. ಮಂಜು ಅಣ್ಣ ಜೋರಾಗಿ ಕೂಗಾಡುತ್ತಾ ತನ್ನ ಚಿಕ್ಕ ತಮ್ಮನಿಗೆ ಗಾಡಿ ತೆಗೆಯಲು ಹೇಳುತ್ತಿದ್ದನು. ಚಿಕ್ಕ ಅಣ್ಣನು ಏನನ್ನು ಹೇಳುವುದಕ್ಕಿಂತ ಮೊದಲೇ ಚಿಕ್ಕ ಅತ್ತಿಗೆಯು ಮಂಜು ಅಣ್ಣನಿಗೆ ಬೈಯಲು ಶುರು ಮಾಡಿದಳು. ನೀಲಂ ಹಾಸಿಗೆಯಿಂದ ಎದ್ದು ಕುಳಿತು ಅವಾಕ್ಕಾಗಿ ನಿಂತಳು. ಇವರೆಲ್ಲ ಈ ರೀತಿ ಆಡಲು ಹೇಗೆ ಸಾಧ್ಯ? ಪ್ರತಿಯೊಂದು ಸಂಬಂಧಕ್ಕೂ ಒಂದು ಮರ್ಯಾದೆ ಎಂಬುದು ಇರುತ್ತದೆ. ಚಿಕ್ಕ ಅತ್ತಿಗೆಗೆ ಭಾವನ ಜೊತೆ ಹೀಗೆ ಮಾತನಾಡಲು ಧೈರ್ಯವೆಲ್ಲಿಂದ ಬಂತು? ಈಗಲೇ ಹೋಗಿ ಮಾತನಾಡುತ್ತೇನೆ. ಸಿಟ್ಟಿನಿಂದ ನೀಲಂ ಕೆಳಗಡೆ ಬರತೊಡಗಿದಳು. ಆದರೆ ಅಮ್ಮ ಅವಳನ್ನು ದಾರಿ ಮಧ್ಯದಲ್ಲಿ ತಡೆದಳು. ನೀಲಂ, ಇದು ಅವರವರ ವಿಷಯ. ನೀನು ಮಧ್ಯದಲ್ಲಿ ತಲೆ ಹಾಕುವ ಅವಶ್ಯಕತೆ ಇಲ್ಲ. ಆದರೆ ಅಮ್ಮ, ಎಲ್ಲರಿಗೂ ಮರ್ಯಾದೆ ಅನ್ನೋದು ಇರುತ್ತದೆ ಅಲ್ಲವೇ? ಮರ್ಯಾದೆ ಇರುತ್ತದೆ. ಆದರೆ ಈ ಸಮಯದಲ್ಲಿ ನೀನು ಅಲ್ಲಿಗೆ ಹೋಗುವುದು ಬೇಡ.
ಆಯ್ತಮ್ಮ, ನೀನು ಹೇಳಿದಂತೆ ಮಾಡುತ್ತೇನೆ ಎಂದು ನೀಲಂ ತುಂಬಾ ನೊಂದವಳಂತೆ ಕಣ್ಣೀರು ಸುರಿಸುತ್ತಾ ತನ್ನ ಕೋಣೆಗೆ ಹೋಗುತ್ತಿರುವುದನ್ನು ಅಮ್ಮ ಗಮನಿಸಿದಳು. ಹೇಳಬೇಕೆಂದರೆ ಇಂದು ತವರು ಮನೆಯಲ್ಲಿ ಅವಳ ಮೊದಲ ದಿನವಾಗಿತ್ತು. ಇದು ಅವಳ ತವರು ಮನೆಯಾಗಿತ್ತು. ಅಲ್ಲಿ ಅವಳ ಅಪ್ಪ ಅಮ್ಮ ಎಲ್ಲರೂ ಇದ್ದರು. ಆದರೆ ಅವರ ಮನಸ್ಸುಗಳೆಲ್ಲ ಈಗ ಖಾಲಿ ಖಾಲಿಯಾದಂತೆ ಗೋಚರಿಸಿತ್ತು. ಅವಳ ಕೋಣೆಯು ಕೂಡ ಈಗ ಮತ್ತೊಂದು ಅಣ್ಣನ ಭಾಗಕ್ಕೆ ಹೊರಟು ಹೋಗಿತ್ತು. ಈಗ ಅವಳು ಅನಪೇಕ್ಷಿತ ಅತಿಥಿಯಂತೆ ತನ್ನ ಅಣ್ಣನ ಮಗಳ ಕೋಣೆಯಲ್ಲಿ ತನ್ನ ಬ್ಯಾಗನ್ನು ಇಟ್ಟು ತನ್ನ ಜಾಗವನ್ನು ಮಾಡಿಕೊಳ್ಳಲು ಪ್ರಯತ್ನಿಸುತ್ತಿದ್ದಳು. ಅಪ್ಪನ ಮುಂದೆ ಅವರನ್ನು ನೋಯಿಸುವ ಯಾವುದೇ ಮಾತುಗಳನ್ನು ಆಡಬೇಡ ಎಂದು ಅತ್ತಿಗೆ ಮತ್ತು ಅಮ್ಮ ನೀಲಂಗೆ ಬೆಳಿಗ್ಗೆಯಿಂದ ಎರಡು ಬಾರಿ ಎಚ್ಚರಿಸಿದ್ದರು. ನೀಲಂ ಯೋಚಿಸಿದ್ದಳು. ತಾನು ತವರಿಗೆ ತಲುಪುತ್ತಿದ್ದಂತೆ ತನ್ನ ಮೂರು ಜನ ಅಣ್ಣಂದಿರು ಮೊದಲಿನಂತೆಯೇ ತನ್ನನ್ನು ತುಂಬಾ ಮುದ್ದು ಮಾಡುತ್ತಾರೆ. ಅಂದು ಪ್ರೀತಿ ಮಾಡುತ್ತಿದ್ದ ಆ ಅಣ್ಣಂದಿರು ಎಲ್ಲಿ? ಇಂದು ತನ್ನೊಂದಿಗೆ ವ್ಯವಹರಿಸುತ್ತಿದ್ದ ಈ ಅಣ್ಣಂದಿರು ಎಲ್ಲಿ? ಇಂದು ದೊಡ್ಡ ಅಣ್ಣನು ಕೂಡ ಹೆಸರಿಗಷ್ಟೇ ಮಾತನಾಡಿ ಇವಳ ಕಷ್ಟ ನಷ್ಟ ಯಾರಿಗೆ ಬೇಕಾಗಿದೆ ಎನ್ನುವಂತೆ ಮಾತು ಮುಗಿಸಿದ್ದನು. ಮತ್ತೆ ಅವಳ ಕಡೆಗಾಗಲಿ ಅವಳ ಕಷ್ಟದ ಕಡೆಗಾಗಲಿ ಯಾರೂ ಗಮನ ಕೊಡದೆ ಇರುವುದರಿಂದ ಈ ಮೊದಲು ಅವಳು ಯೋಚಿಸಿದ್ದೆಲ್ಲವೂ ನೀರಿನಲ್ಲಿ ಹೋಮ ಮಾಡಿದಂತಾಯಿತು ಎಂದು ಅವಳಿಗೆ ಅನಿಸಿತು. ಎಲ್ಲರೂ ತಮ್ಮ ತಮ್ಮ ದಿನಚರಿಯಲ್ಲಿ ತೊಡಗಿಸಿಕೊಂಡಿದ್ದರು. ಅಮ್ಮನಲ್ಲಿ ಎಷ್ಟೇ ಕೇಳಿದರೂ ಅವಳು ನೀಲಂನ ಮಾತನ್ನು ಕೇಳಿಸಿಕೊಳ್ಳಲು ಇಷ್ಟಪಡಲಿಲ್ಲ. ಈಗ ನೀಲಂನಿಗೆ ತವರು ಮನೆಯಲ್ಲಿ ಇದ್ದು ಇದ್ದು ತನ್ನ ಹಾಗೂ ವಿಜಯ್ ನಡುವಿನ ಸವಿ ನೆನಪುಗಳು ನೆನಪಿಸಿಕೊಳ್ಳುತ್ತಾ ನೀಲಂ ದೀರ್ಘವಾದ ನಿಟ್ಟುಸಿರು ಬಿಟ್ಟಳು ಮತ್ತು ಅಮ್ಮನಿಗೆ ಕೇಳಿದಳು, ಅಮ್ಮ, ಆ ಬಂಗಲೆಯನ್ನು ಏಕೆ ಶೃಂಗರಿಸಿದ್ದಾರೆ? ನಿನ್ನೆ ದಾರಿ ಮಧ್ಯದಲ್ಲಿ ನಾನು ನೋಡಿದೆ. ಮತ್ತು ದೊಡ್ಡಮ್ಮ ಹೇಗಿದ್ದಾರೆ? ಮಹೇಶ್ನ ಮಗನ ಮದುವೆ ಇದೆ. ಅವನ ಮದುವೆಗೆ ತಯಾರಿ ನಡೆಯುತ್ತಿದೆ. ಎಲ್ಲರೂ ನಾಳೆ ಹೋಗಬೇಕು. ನಾನು ಹೋಗಲು ಸಾಧ್ಯವಿಲ್ಲ. ಏಕೆಂದರೆ ನಿನ್ನ ತಂದೆಯ ಆರೋಗ್ಯ ಸರಿಯಾಗಿಲ್ಲ. ನೀನು ಮತ್ತು ನಿನ್ನ ಅತ್ತಿಗೆ ಹೊರಡಿ. ದೊಡ್ಡಮ್ಮ ಕೂಡ ಈಗ ತಮ್ಮ ಕೊನೆಯ ದಿನಗಳನ್ನು ಎಣಿಸುತ್ತಿದ್ದಾರೆ. ನಾಳೆ ಅಲ್ಲಿ ಹೋದ ಮೇಲೆ ಅವಳನ್ನು ಭೇಟಿಯಾಗು. ಎಷ್ಟು ದಿನದ ಅತಿಥಿಯೋ ಗೊತ್ತಿಲ್ಲ ಎನ್ನುತ್ತಾ ದೀರ್ಘ ನಿಟ್ಟುಸಿರು ಬಿಟ್ಟಳು. ನೀಲಂ ಬಾಲ್ಯದಿಂದಲೂ ಹಾಸ್ಟೆಲ್ನಲ್ಲಿ ಓದಿ ದೊಡ್ಡವಳಾಗಿದ್ದಳು. ಆದರೆ ಬೇಸಿಗೆ ರಜೆಗೆ ಮನೆಗೆ ಬಂದಾಗ ದೊಡ್ಡಮ್ಮನ ಮನೆಗೆ ಅವಶ್ಯವಾಗಿ ಹೋಗುತ್ತಿದ್ದಳು. ನೀಲಂನ ತಂದೆ ಹಾಗೂ ಠಾಕೂರ್ ಅಜ್ಜ ಇಬ್ಬರು ಬಾಲ್ಯದ ಗೆಳೆಯರಾಗಿದ್ದರು. ದೊಡ್ಡಮ್ಮ ಠಾಕೂರ್ ಅಜ್ಜನ ಸಹೋದರಿಯಾಗಿದ್ದಳು. ಅವರು ತಮ್ಮ ಪತಿಯೊಂದಿಗೆ ಅದೇ ಬಂಗಲೆಯಲ್ಲಿ ಬೇರೆಯಾಗಿ ವಾಸ ಮಾಡುತ್ತಿದ್ದರು. ಸಂತಾನವಿಲ್ಲದ ದೊಡ್ಡಮ್ಮಳಿಗೆ ತನ್ನ ಅಣ್ಣ ಹಾಗೂ ಅಣ್ಣನ ಮಕ್ಕಳೇ ಅವಳ ಪ್ರಪಂಚವಾಗಿದ್ದರು. ಹಾಗಾಗಿ ನೀಲಂನಿಗೆ ದೊಡ್ಡಮ್ಮನನ್ನು ಭೇಟಿಯಾಗಲೇಬೇಕಾಗಿತ್ತು. ಆದ್ದರಿಂದ ಅವಳು ಮದುವೆಗಾಗಿ ದೊಡ್ಡಮ್ಮನ ಮನೆಗೆ ಹೋಗಬೇಕೆಂದುಕೊಂಡಳು. ಮಾರನೇ ದಿನ ಎಲ್ಲರೂ ತಮ್ಮ ತಮ್ಮ ಕಾರ್ಯದಲ್ಲಿ ನಿರತರಾಗಿದ್ದಾಗ ನೀಲಂ ಅಮ್ಮನ ಬಳಿ ಹೋದಳು. ಅಮ್ಮ, ನೀವೆಲ್ಲರೂ ಬ್ಯುಸಿಯಾಗಿದ್ದೀರಿ. ಮದುವೆಯಂತೂ ಸಂಜೆ ಇದೆ ಅಲ್ಲವೇ? ನಾನು ಸ್ವಲ್ಪ ಹೊತ್ತಿಗಾಗಿ ದೊಡ್ಡಮ್ಮನ ಮನೆಗೆ ಹೋಗಿ ಬರಬೇಕೆಂದು ಅಂದುಕೊಂಡಿದ್ದೇನೆ. ಸಂಜೆ ಮದುವೆಗೆ ಹೋದರೆ ದೊಡ್ಡಮ್ಮನ ಬಳಿ ಕುಳಿತುಕೊಳ್ಳುವ ಮತ್ತು ಅವಳೊಂದಿಗೆ ಮಾತನಾಡುವ ಅವಕಾಶ ಸಿಗುತ್ತದೆಯೋ ಇಲ್ಲವೋ? ಆಯ್ತಮ್ಮ ಮಗಳೇ, ಹೋಗಿ ಬಾ. ಅವರಿಗೂ ಕೂಡ ನಿನ್ನನ್ನು ನೋಡಿ ತುಂಬಾ ಖುಷಿಯಾಗುವುದು. ನಿನ್ನ ಮನಸ್ಸಿಗೂ ಕೂಡ ನೆಮ್ಮದಿ ಸಿಗುವುದು. ಅಮ್ಮನಿಂದ ಪರ್ಮಿಷನ್ ತೆಗೆದುಕೊಂಡು ನೀಲಂ ದೊಡ್ಡಮ್ಮನ ಮನೆಗೆ ಹೊರಟು ಬಂದಳು. ಅಲ್ಲಿ ಸಂಜೆಯ ಮದುವೆ ತಯಾರಿಯಲ್ಲಿ ಎಲ್ಲರೂ ನಿರತರಾಗಿದ್ದರು. ಠಾಕೂರಜ್ಜ ಮತ್ತು ಬೇರೆ ಎಲ್ಲರನ್ನೂ ಭೇಟಿಯಾಗಿ ಕೊನೆಗೆ ದೊಡ್ಡಮ್ಮನ ಆರೋಗ್ಯವನ್ನು ವಿಚಾರಿಸಲು ಅವರ ಕೋಣೆಯ ಕಡೆಗೆ ಬಂದಳು. ನೀಲಂ ಚಿಕ್ಕವಳಿದ್ದಾಗಿಂದಲೂ ಇದೇ ಜಾಗಕ್ಕೆ ಬರುತ್ತಿದ್ದಳು. ಈ ಬಂಗಲೆಯ ಕೋಣೆ ಕೋಣೆಯ ಬಗ್ಗೆಯೂ ಅವಳಿಗೆ ಇಂಚಿಂಚು ಮಾಹಿತಿ ಇತ್ತು. ದೊಡ್ಡಮ್ಮನ ಕೋಣೆಗೆ ದೊಡ್ಡದಾದ ಚಾವಿ ಹಾಕಿರುವುದನ್ನು ನೋಡಿ ಅವಳು ದಂಗಾಗಿ ಹೋದಳು. ಅಮ್ಮ, ದೊಡ್ಡಮ್ಮ ಇಲ್ಲೇ ಇದ್ದಾಳೆಂದು ಹೇಳಿದ್ದಾರೆ. ಅಂದ ಮೇಲೆ ದೊಡ್ಡಮ್ಮ ಎಲ್ಲಿಗೆ ಹೊರಟು ಹೋದಳು?
ಆಗ ಒಬ್ಬ ನೌಕರ ತನ್ನ ಕಡೆ ಬರುತ್ತಿರುವುದನ್ನು ಗಮನಿಸಿದಳು. ಆ ನೌಕರರನ್ನು ತಡೆದು ದೊಡ್ಡಮ್ಮನ ಬಗ್ಗೆ ಕೇಳಿದಾಗ ಅವನು ಕಕ್ಕಾಬಿಕ್ಕಿಯಾದನು. ಮತ್ತೆ ಅವನು ಅವಳನ್ನು ಕರೆದುಕೊಂಡು ಹಿಂದೆ ನೌಕರರಿರುವ ಒಂದು ಚಿಕ್ಕ ಕೋಣೆಯ ಕಡೆಗೆ ಕರೆತಂದನು. ಅರೆ ದೊಡ್ಡಮ್ಮ, ಈ ಪರಿಸ್ಥಿತಿಯಲ್ಲಿ, ಈ ಕೋಣೆಯಲ್ಲಿ? ಅವಳು ದೊಡ್ಡಮ್ಮನ ಪರಿಸ್ಥಿತಿಯನ್ನು ನೋಡಿ ತುಂಬಾ ಅತ್ತಳು. ಮುರಿದು ಹೋದ ಮಂಚದ ಮೇಲೆ ತುಂಬಾ ಅಶಕ್ತವಾದ ಒಂದು ದೇಹ ಬಿದ್ದುಕೊಂಡಿತ್ತು. ಇವರ ಪರಿಸ್ಥಿತಿ ಈ ಹಿಂದೆ ಹೇಗಿತ್ತು, ಈಗ ಹೇಗಾಯಿತು? ಅವಳು ಬಾಲ್ಯದಿಂದಲೂ ಈ ಬಂಗಲೆಯಲ್ಲಿ ಇವರ ರಾಜ್ಯಭಾರವನ್ನು ನೋಡಿದ್ದಳು. ಆದರೆ ಅಂಥವರು ಇಂದು ನೌಕರರ ಕೋಣೆಯಲ್ಲಿ ಅಶಕ್ತರಾಗಿ ಬಿದ್ದುಕೊಂಡಿದ್ದಾರೆ. ಆದ್ದರಿಂದ ಅವರು ಕೆಮ್ಮಲು ಶುರು ಮಾಡಿದ್ದರಿಂದ ನೀಲಂ ವರ್ತಮಾನಕ್ಕೆ ಬಂದಳು. ಅಮ್ಮ, ನಾನು ನಿಮಗೆ ನೀರನ್ನು ಕೊಡುತ್ತೇನೆ. ಇಷ್ಟು ಹೇಳಿ ಅವಳು ಕೋಣೆಯಲ್ಲಿ ನೀರನ್ನು ಹುಡುಕತೊಡಗಿದಳು. ಮಂಚದ ಕಾಲಿನ ಬಳಿಯೇ ಒಂದು ಹಳೆಯ ಜಗ್ಗಿನಲ್ಲಿ ನೀರಿನ ಗ್ಲಾಸನ್ನು ಇಡಲಾಗಿತ್ತು. ತಕ್ಷಣ ನೀಲಂ ನೀರನ್ನು ತೆಗೆದುಕೊಟ್ಟಳು. ಅವಳು ಸ್ವಲ್ಪ ಆಸರೆಯಾಗಿ ದೊಡ್ಡಮ್ಮನನ್ನು ಕೂಡ್ರಿಸಿದಳು. ನೀರು ಕುಡಿದ ತಕ್ಷಣ ಮತ್ತೆ ದೊಡ್ಡಮ್ಮ ಅಂಗಾತಳಾಗಿ ಮಲಗಿಕೊಂಡಳು. ಯಾರು ನೀನು? ವಯಸ್ಸಾದ ಕಣ್ಣುಗಳಿಂದ ನೀಲಂನ ಮುಖವನ್ನು ಗುರುತು ಹಿಡಿಯದೆ ಅವಳ ಮುಖದ ಮೇಲೆಯೇ ತನ್ನ ದೃಷ್ಟಿಯನ್ನು ಕೇಂದ್ರೀಕರಿಸುತ್ತಾ ದೊಡ್ಡಮ್ಮ ಕೇಳಿದಳು. ಅಮ್ಮ, ನಾನು ನೀಲು. ಮಗಳೇ ನೀನಾ? ಯಾವಾಗ ಬಂದೆ? ಹೌದಮ್ಮ, ನಾನೇ ನೀಲು. ಆದರೆ ನಿಮ್ಮ ಈ ಪರಿಸ್ಥಿತಿಗೆ ಕಾರಣವೇನು ಮತ್ತು ನೀವು ಇಲ್ಲಿ ಏಕಿದ್ದೀರಿ? ನಾನು ಈಗಲೇ ಹೋಗಿ ಠಾಕೂರಜ್ಜ ಅವರ ಹತ್ತಿರ ಮಾತನಾಡುತ್ತೇನೆ. ನಿಲ್ಲು ನೀಲು, ಯಾರೊಂದಿಗೂ ಏನೂ ಮಾತನಾಡಬೇಡ. ನನಗೆ ನಾನು ಮಾಡಿದ ಕರ್ಮದ ಫಲವನ್ನು ಅನುಭವಿಸಲು ಬಿಡು. ನಾನು ಇಲ್ಲಿಯೇ ಕಣ್ಣು ಮುಚ್ಚಿದರೆ ತುಂಬಾ ಒಳ್ಳೆಯದು. ನೀವು ಅಂತಹ ಯಾವ ಕೆಲಸವನ್ನು ಮಾಡಿದ್ದೀರಿ? ನಾನಲ್ಲ ಮಾಡಿದ್ದು, ನನ್ನ ಅಹಂಕಾರ. ನಾನು ನನ್ನ ಗಂಡ ಬದುಕಿರುವಾಗಲೇ ಮನೆಯನ್ನು ಬಿಟ್ಟು ಹೋಗಿ ದೊಡ್ಡ ತಪ್ಪು ಮಾಡಿದೆ. ಅದು ಕೇವಲ ನನ್ನ ಅಹಂಕಾರದ ಕಾರಣದಿಂದಾಗಿ. ನೀಲುಗೆ ಒಂದೂ ಅರ್ಥವಾಗಲಿಲ್ಲ. ಮತ್ತೆ ದೊಡ್ಡಮ್ಮ ಹೇಳಲು ಶುರು ಮಾಡಿದಳು. ನೀಲಂ, ನಾನು ನನ್ನ ತಂದೆಯ ಮುದ್ದಾದ ಮಗಳಾಗಿದ್ದೆ. ಈ ಸಮಯದಲ್ಲಿ ಜನರು ತಮ್ಮ ಹೆಣ್ಣು ಮಕ್ಕಳನ್ನು ಶಾಲೆಗೂ ಕೂಡ ಕಳುಹಿಸುತ್ತಿರಲಿಲ್ಲ. ಅದಕ್ಕಾಗಿ ನನ್ನ ತಂದೆ ನನ್ನನ್ನು ಹಾಸ್ಟೆಲ್ನಲ್ಲಿ ಇಟ್ಟು ಓದಿಸಿದ್ದರು. ಕುದುರೆ ಸವಾರಿ ಮತ್ತು ಗುರಿ ಇಡುವುದನ್ನೆಲ್ಲ ಕಲಿಸಿದರು. ನಾನು ಪಟಪಟ ಇಂಗ್ಲಿಷ್ ಮಾತನಾಡುತ್ತಿದ್ದೆ. ನನಗೆ ಎಲ್ಲವನ್ನೂ ಕಲಿಸಲಾಗಿತ್ತು. ಆದರೆ ಮದುವೆಯಾದ ಮೇಲೆ ಗಂಡನ ಮನೆಯಲ್ಲಿ ಹೇಗಿರಬೇಕು ಎಂಬುದನ್ನು ಮಾತ್ರ ಕಲಿಸಿರಲಿಲ್ಲ. ನಾನು ತುಂಬ ಹಠಮಾರಿ ಹಾಗೂ ಘಮಂಡಿಯಾಗಿದ್ದೆ. ನನ್ನ ತಂದೆ ನನ್ನ ಮದುವೆಯಲ್ಲಿ ಹಣವನ್ನು ನೀರಿನಂತೆ ಖರ್ಚು ಮಾಡಿದ್ದರು. ನನಗೆ ಅವಶ್ಯವಿದ್ದ ಎಲ್ಲ ವಸ್ತುಗಳನ್ನು ನೀಡಿದ್ದರು. ಆದರೆ ಸಂಸ್ಕಾರವನ್ನು ನೀಡಲು ಮರೆತು ಹೋದರು. ಒಂದು ದಿನ ನನ್ನ ಮಾವನವರು ಅಪ್ಪಾಜಿ ನನಗೆ ಪ್ರೀತಿಯಿಂದ ನೀಡಿದ್ದ ತುಂಬ ಸುಂದರವಾದ ಗೋಡೆ ಗಡಿಯಾರವನ್ನು ತೆಗೆದುಕೊಂಡು ಬಂದು ಹಾಲ್ನಲ್ಲಿ ಹಾಕಿದ್ದರು. ಆಗಿದ್ದು ಇಷ್ಟೇ ಆಗಿತ್ತು. ನಾನು ಅಲ್ಲಿ ಯಾರಿದ್ದಾರೆ ಯಾರು ಇರಲಿಲ್ಲ ಎನ್ನುವುದನ್ನು ಕೂಡ ನೋಡಲಿಲ್ಲ. ಹಿಂದೆ ಮುಂದೆ ಯೋಚಿಸಲೂ ಇಲ್ಲ. ಅಲ್ಲಿಗೆ ಬಂದು ನೇತು ಹಾಕಿದ್ದ ನನ್ನ ಗಡಿಯಾರವನ್ನು ಎತ್ತಿಕೊಂಡು ಬಂದೆ ಮತ್ತು ಅವರಿಗೆ ಎಲ್ಲರ ಮುಂದೆ ಬಿಕಾರಿ ಎಂದು ಹೇಳಿ ಮರ್ಯಾದೆಯನ್ನು ತೆಗೆದೆ. ಆಗ ನನ್ನ ಗಂಡ ಅವರಲ್ಲಿ ಕ್ಷಮೆ ಕೇಳಲು ಹೇಳಿದರು. ಆದರೆ ನಾನು ತುಂಬ ದುರಾಭಿಮಾನಿಯಾಗಿದ್ದೆ ಮತ್ತು ತುಂಬ ಅಹಂಕಾರಿಯಾಗಿದ್ದೆ. ನನ್ನ ತಂದೆಯ ಆಸ್ತಿ ಅಂತಸ್ತಿನ ಮುಂದೆ ಇವರ ಮುಂದೆ ತಲೆ ತಗ್ಗಿಸುವುದಕ್ಕಿಂತ ಆ ಮನೆಯಿಂದ ಹೊರಗೆ ಹೋಗುವುದೇ ಒಳ್ಳೆಯದು ಎಂದು ಅನಿಸಿತು. ನಾನು ಆಗ ಆ ಮನೆಯನ್ನು ಬಿಟ್ಟು ತವರು ಮನೆಯಲ್ಲೇ ಉಳಿಯಲು ಇಲ್ಲಿಗೆ ಬಂದೆ. ಮೊದಲಂತೂ ಎರಡು ಮೂರು ಬಾರಿ ಅವರು ಸಂದೇಶವನ್ನು ಕೂಡ ಕಳುಹಿಸಿದರು. ನನಗೆ ಗಂಡನ ಮನೆಗೆ ಬರಲು ಹೇಳಿದರು. ಆದರೆ ಅದರ ನಂತರ ಕರೆ ಬರುವುದು ಕೂಡ ಬಂದಾಯಿತು. ನನ್ನ ಗಂಡ ಇನ್ನೊಂದು ಮದುವೆ ಮಾಡಿಕೊಂಡರು. ಒಂದು ವೇಳೆ ನಾನು ಈಗ ಆ ಮನೆಯಲ್ಲಿ ಇದ್ದರೆ ನನಗೆ ಮೊಮ್ಮಕ್ಕಳು ಮರಿಮಕ್ಕಳು ಆಗಿರುತ್ತಿದ್ದರು.
ನನಗೂ ಕೂಡ ಒಂದು ಮರ್ಯಾದೆ ಇರುತ್ತಿತ್ತು. ಎಲ್ಲಿಯವರೆಗೆ ನನ್ನ ತಂದೆ ಹಾಗೂ ಅಣ್ಣಂದಿರ ಹವಾ ನಡೆಯುತ್ತಿತ್ತೋ ಅಲ್ಲಿಯವರೆಗೆ ನನ್ನ ಹುಕುಂ ಕೂಡ ಈ ಮನೆಯಲ್ಲಿ ನಡೆಯುತ್ತಿತ್ತು. ಈಗ ನನ್ನ ಅಣ್ಣಂದಿರ ಮಕ್ಕಳ ರಾಜ್ಯಭಾರ ನಡೆಯುತ್ತಿದೆ. ಇಂದಿನ ದಿನಗಳಲ್ಲಿ ಯಾರೂ ತಮ್ಮ ತಂದೆ ತಾಯಿಯರನ್ನೇ ಸರಿಯಾಗಿ ನೋಡಿಕೊಳ್ಳುವುದಿಲ್ಲ. ಅಂದ ಮೇಲೆ ನನ್ನಂಥವಳು ಅವರಿಗೆ ಯಾವ ಲೆಕ್ಕ? ಯಾವಾಗ ನನ್ನ ಆರೋಗ್ಯ ಹದಗೆಟ್ಟಿತ್ತೋ ಆಗಿನಿಂದ ನನ್ನನ್ನು ಇಲ್ಲಿಗೆ ತಂದು ಹಾಕಿದ್ದಾರೆ. ಅವರಿಗೆ ಏನಾದರೂ ಪ್ರಶ್ನೆ ಕೇಳಿದರೆ ನಮಗೂ ಕೂಡ ರೋಗ ಹರಡಬಹುದು ಎಂಬ ಉತ್ತರ ಬರುತ್ತದೆ. ದೊಡ್ಡಮ್ಮ ಮತ್ತೆ ಕೆಮ್ಮತೊಡಗಿದಳು. ನೀಲಂ ದಂಗಾಗಿ ಹೋದಳು. ಅವಳು ಅದಕ್ಕೆ ಏನು ಹೇಳುತ್ತಾಳೆ? ಮರಳಿ ತನ್ನ ತವರು ಮನೆಗೆ ಬಂದಳು. ಸಂಜೆಯಾಗುತ್ತಿದ್ದಂತೆ ಒಲ್ಲದ ಮನಸ್ಸಿನಿಂದ ಮದುವೆಯಲ್ಲಿ ಭಾಗಿಯಾದಳು. ಆದರೆ ಈಗ ಅವಳ ಮನಸ್ಸು ಬೇರೆಲ್ಲೋ ಇತ್ತು. ರಾತ್ರಿ ಯಾವಾಗ ಅವಳ ಕಣ್ಣಿಗೆ ನಿದ್ದೆ ಹತ್ತಿತೋ ಗೊತ್ತಾಗಲಿಲ್ಲ. ಅವಳು ಕನ್ನಡಿಯ ಮುಂದೆ ನಿಂತುಕೊಂಡಿದ್ದಳು. ಒಮ್ಮೆಲೆ ಅವಳು ಮುದುಕಿಯಾಗಿದ್ದಾಳೆ. ಅವಳ ಕೂದಲೆಲ್ಲ ಬಿಳಿಯಾಗಿದೆ. ಅವಳ ಸೊಂಟ ಬಾಗಿದೆ. ಈ ಜಾಗ ಯಾವುದು? ಇದು ಸ್ಟೋರ್ ರೂಮ್ ಆಗಿದೆ. ಇಲ್ಲಿ ಹಳೆಯ ಮುರಿದು ಹೋದ ಪೀಠೋಪಕರಣಗಳನ್ನು, ಕಬೋರ್ಡ್ಗಳನ್ನು ಇಡುತ್ತಾರೆ. ತಾನು ಇಲ್ಲೇಕೆ ಇದ್ದೇನೆ? ತುಂಬ ಜೋರಾಗಿ ಕೆಮ್ಮು ಬರುತ್ತಿದೆ. ನೀರು, ನೀರು. ಬೆವರಿನಿಂದ ತೊಯ್ದು ಹೋದ ನೀಲಂ ನಿದ್ದೆಯಿಂದ ಎಚ್ಚರವಾದಳು. ಏನಾಯ್ತು? ನಿನಗೆ ಯಾವುದಾದರೂ ಕೆಟ್ಟ ಕನಸು ಬಿತ್ತಾ? ಅಮ್ಮ ಅವಳ ಮುಖಕ್ಕೆ ನೀರನ್ನು ಹಾಕುತ್ತಾ ಕೇಳಿದಳು. ಹಾಂ, ಹೌದು, ಇಲ್ಲ ಎಂದು ಹೇಳುವಾಗ ಅವಳ ಮೈಯಿಂದ ಬೆವರು ಇಳಿಯುತ್ತಿತ್ತು. ಒಳ್ಳೆಯದು, ಸರಿ ಮಗಳೇ, ನೀನು ಬೇಗ ಫ್ರೆಶ್ ಆಗು ಮತ್ತು ನಿನ್ನ ಸಾಮಾನುಗಳನ್ನೆಲ್ಲ ಸ್ಟೋರ್ ರೂಮ್ನಲ್ಲಿಡು. ಅದೇನೆಂದರೆ ನಿನಗೆ ಗೊತ್ತಲ್ಲ, ಈಗ ನೀನು ತವರು ಮನೆಯಲ್ಲೇ ಇರಬೇಕಲ್ಲವೇ? ನಿನಗಾಗಿ ಒಂದು ಬೇರೆ ಕೋಣೆ ಬೇಕಲ್ಲವೇ ಅಂದುಕೊಂಡು ನಿನಗಾಗಿ ನಾನು ಸ್ಟೋರ್ ರೂಮನ್ನು ಕ್ಲೀನ್ ಮಾಡಿಸಿದ್ದೇನೆ. ಇಂದಿನಿಂದ ನೀನು ಅಲ್ಲೇ ಇರಬೇಕು. ಅಮ್ಮನ ಮಾತನ್ನು ಕೇಳಿ ನೀಲಂ ಚಕಿತಳಾದಳು. ಹಾಗೂ ವಿಜಯ್ನ ಎ ಸಿ ಬೆಡ್ರೂಮ್ ಎಲ್ಲಿ? ಈ ಸ್ಟೋರ್ ರೂಮ್ ಎಲ್ಲಿ? ಈಗ ಅವಳಿಗೆ ತನ್ನ ಕನಸು ನಿಜವಾಗುತ್ತಿದ್ದಂತೆ ಭಾಸವಾಯಿತು. ಮತ್ತೆ ಅವಳು ಬೆವರಿನಿಂದ ತೊಯ್ದು ಹೋದಳು. ಅಮ್ಮನು ಹೀಗೆ ಹೇಳಬಹುದು ಎಂದು ಅವಳು ಎಂದಿಗೂ ಊಹಿಸಿರಲಿಲ್ಲ. ಮತ್ತೆ ಅವಳು ಅಳಲು ಶುರು ಮಾಡಿದಳು. ಈಗ ಅವಳಿಗೆ ತಾನು ಮಾಡಿದ ತನ್ನ ಎಲ್ಲ ತಪ್ಪುಗಳು ಕಣ್ಣ ಮುಂದೆ ಬರತೊಡಗಿದವು. ಅಂದು ಕೂಡ ಮಾವ ತನ್ನ ಹಾಗೂ ವಿಜಯ್ನ ನಡುವೆ ಮೂಗು ತೂರಿಸಿ ನಮ್ಮ ಸಂಸಾರವನ್ನು ರಕ್ಷಿಸಲು ಪ್ರಯತ್ನಿಸಿದ್ದರು. ಅಂದು ಮಾವ ಮಧ್ಯದಲ್ಲಿ ಬಂದು ವಿಜಯ್ ನನ್ನ ಮೇಲೆ ಕೈ ಮಾಡುವುದನ್ನು ತಪ್ಪಿಸಿದ್ದರು. ಆಗ ನೀಲಂ ಮಾವನ ಮೇಲೆಯೇ ಕೈ ಮಾಡಲು ಹೋಗಿದ್ದಳು. ಆನಂತರ ವಿಜಯ್ ನೀಲಂಗೆ ಹೊಡೆದು ಅವಳು ಮಾವನ ಮೇಲೆ ಕೈ ಮಾಡುವುದನ್ನು ತಪ್ಪಿಸಿದ್ದನು. ಇದೇ ಕಾರಣಕ್ಕಾಗಿ ವಿಜಯ್ ನೀಲಂನ ಮೇಲೆ ಕೈ ಎತ್ತುವುದಕ್ಕೆ ಅಸಹಾಯಕನಾಗಿದ್ದನು. ಒಂದು ವೇಳೆ ವಿಜಯ್ ಹಾಗೆ ಮಾಡದಿದ್ದರೆ ನೀಲಂ ಮಾವನಿಗೆ ಹೊಡೆಯುತ್ತಿದ್ದಳು. ಯಾವುದೇ ಮಗ ತನ್ನ ತಂದೆಯ ಮರ್ಯಾದೆ ಹೋಗುತ್ತಿರುವುದನ್ನು ಹೇಗೆ ಸಹಿಸಿಕೊಳ್ಳಲು ಸಾಧ್ಯ? ಆದರೆ ಇದೆಲ್ಲವೂ ತೆರೆಮರೆಯಲ್ಲಿ ನಡೆದು ಹೋಗಿತ್ತು. ಆದರೆ ನೀಲಂಗೆ ಇಂದು ಎಲ್ಲವೂ ಅರ್ಥವಾಗತೊಡಗಿತ್ತು. ಇಂದು ನೀಲಂಗೆ ವಿಜಯ್ ತುಂಬಾ ನೆನಪಾಗತೊಡಗಿದ್ದನು ಮತ್ತು ಅವಳ ಮನೆ ಕೂಡ ನೆನಪಾಗತೊಡಗಿತ್ತು. ತಕ್ಷಣ ನೀಲಂ ತನ್ನ ಮೊಬೈಲ್ ಎತ್ತಿಕೊಂಡಳು. ವಿಜಯ್ನ ಹಲವಾರು ಮಿಸ್ ಕಾಲ್ಗಳು ಬಂದಿದ್ದವು. ಅದನ್ನು ಅವಳು ಸಿಟ್ಟಿನಲ್ಲಿ ಎತ್ತಿರಲಿಲ್ಲ. ಇಂದು ಧೈರ್ಯ ತಂದುಕೊಂಡು ಕಾಲ್ ಮಾಡಿದಳು. ಮತ್ತೊಂದು ಕಡೆಯಿಂದ ವಿಜಯ್ನ ಧ್ವನಿ ಕೇಳಿಸಿತು. ನೀಲಂ, ಯಾರಾದರೂ ಹಾಗೆ ಮಾಡುತ್ತಾರೆಯೇ? ನನ್ನನ್ನು ಕ್ಷಮಿಸಿಬಿಡು. ಮನೆಗೆ ಮರಳಿ ಬಾ. ನನಗೆ ನಿನ್ನ ಅವಶ್ಯಕತೆ ಇದೆ. ಅವನ ಧ್ವನಿ ಕೇಳಿ ನೀಲಂ ಗದ್ಗದಿತಳಾದಳು. ತುಂಬ ಹೊತ್ತಿನವರೆಗೆ ನೀಲಂ ಅಳತೊಡಗಿದಳು. ಬರುತ್ತೇನೆ ಎಂದು ವಾಗ್ವಾದ ಮಾಡಿ ಫೋನ್ ಕಟ್ ಮಾಡಿದಳು. ಅವಳೀಗ ಒಂದು ನಿರ್ಧಾರಕ್ಕೆ ಬಂದಳು. ತಾನು ಬಂಗಲೆಯ ದೊಡ್ಡಮ್ಮನಾಗಲು ಇಷ್ಟಪಡುವುದಿಲ್ಲ ಎಂದು ಅಂದುಕೊಂಡು ಸೀದಾ ಅಮ್ಮನ ಬಳಿ ಹೋಗಿ ಹೇಳಿದಳು. ಅಮ್ಮ, ಸ್ಟೋರ್ ರೂಮ್ ಖಾಲಿ ಮಾಡುವುದು ಬೇಡ. ನಾನು ಮರಳಿ ನನ್ನ ಗಂಡನ ಮನೆಗೆ ಹೋಗುತ್ತೇನೆ.
ಸ್ಟೋರ್ ರೂಮ್ನಲ್ಲಿ ಮರಳಿ ಸಾಮಾನುಗಳನ್ನು ಇರಿಸಿ ಎಂದು ತನ್ನ ಅಹಂಕಾರವನ್ನು ಬದಿಗೊತ್ತಿ ನೀಲಂ ಅಮ್ಮನಲ್ಲಿ ಹೇಳಿದಳು. ಆಗ ಅಮ್ಮ ಹೇಳಿದಳು, ಮಗಳೇ, ನೀನು ಈಗ ಪುನಃ ಮರಳಿ ನಿನ್ನ ಗಂಡನ ಮನೆಗೆ ಹೋಗಲು ಸಾಧ್ಯವಿಲ್ಲ ಎಂದು ಸಾಧ್ಯವಿಲ್ಲ ಅಂದರೆ ಸಾಧ್ಯವಿಲ್ಲ. ಆನಂತರ ಪುನಃ ನನ್ನ ಬಳಿ ಬಂದು ಹೇಳಬೇಡ. ಅವರು ಹೇಳುವಾಗ ಅವರ ಮಾತಿನಲ್ಲಿ ಒಂದು ಕಿರು ನಗುವಿತ್ತು. ಇದನ್ನು ನೀಲಂ ಗಮನಿಸಲಿಲ್ಲ. ಇಲ್ಲಮ್ಮ, ನಾನು ನನ್ನ ಮನೆಗೆ ಹೋಗುತ್ತಿದ್ದೇನೆ. ಅದು ನನ್ನ ಮನೆ. ಮತ್ತು ಈಗ ನಾನು ಎಂದಿಗೂ ಯಾರಿಗೂ ಏನನ್ನೂ ಹೇಳುವುದಿಲ್ಲ ಎಂದು ನೀಲಂ ಮುಗುಳು ನಗುತ್ತಾ ಸ್ನಾನ ಮಾಡಲು ಹೊರಟಳು. ಸುಮಾರು ಎರಡು ಗಂಟೆ ನಂತರ ಅವಳು ಸ್ಟೇಷನ್ಗೆ ಹೋಗಲು ಕ್ಯಾಬ್ ಬುಕ್ ಮಾಡಿದಳು. ಅಮ್ಮ ತವರು ಮನೆಯ ಹಲವಾರು ವಸ್ತುಗಳನ್ನು, ತಿಂಡಿ ತಿನಿಸುಗಳನ್ನು ಅವಳಿಗೆ ಪ್ಯಾಕ್ ಮಾಡಿ ನೀಡಿದ್ದಳು. ನೀಲಂ ಎಲ್ಲವನ್ನು ತೆಗೆದುಕೊಂಡು ಹೊರಟಳು. ಆದರೆ ಐದು ನಿಮಿಷವಾಗುತ್ತಿದ್ದಂತೆ ಅವಳಿಗೆ ಮೊಬೈಲ್ ಮರೆತು ಬಂದಿರುವುದು ನೆನಪಾಯಿತು. ತಕ್ಷಣ ಮನೆಯ ಕಡೆಗೆ ಬಂದಳು. ಮನೆಗೆ ಬಂದ ಮೇಲೆ ಒಳಗಡೆಯ ಶಬ್ದವನ್ನು ಕೇಳಿ ಅವಳು ಹಾಗೆ ಒಮ್ಮೆ ಗರಬಡಿದವಳಂತೆ ನಿಂತಳು. ಅಮ್ಮ ಹಾಗೂ ಮೂರು ಜನ ಅತ್ತಿಗೆಯರು ಜಗುಲಿಯಲ್ಲಿ ಕುಳಿತು ನಗುತ್ತಿದ್ದರು. ಅವಳ ಚಿಕ್ಕ ಅತ್ತಿಗೆ ಹೇಳಿದಳು, ಅಮ್ಮ, ಇಂದು ನಿಮ್ಮನ್ನು ಒಪ್ಪಿಕೊಂಡೆ. ಅಮ್ಮ ಎಂದರೆ ನಿಮ್ಮಂತಿರಬೇಕು. ಎಂತಹ ತಕ್ಕ ಪಾಠವನ್ನು ನೀಲಕ್ಕನಿಗೆ ಕಲಿಸಿದ್ದೀರಿ. ವಾ ಅಮ್ಮ ವಾ. ಮತ್ತು ಎಲ್ಲರಿಗಿಂತ ಕಷ್ಟದ ಪರಿಸ್ಥಿತಿ ಅಪ್ಪಾಜಿಯವರದ್ದಾಗಿತ್ತು. ಎರಡು ದಿನಗಳಿಂದ ಹಾಸಿಗೆಯಲ್ಲಿ ಬಿದ್ದುಕೊಂಡರು. ನಾನಾದರೂ ಏನು ಮಾಡಬೇಕಿತ್ತು? ನಮ್ಮ ಮುದ್ದಿನ ಮಗಳ ಸಂಸಾರ ಹಾಳಾಗಿದೆ. ಮೊದಲ ದಿನವೇ ನಾನು ಎಲ್ಲ ಸತ್ಯವನ್ನು ಅವಳ ಮುಂದೆ ಹೇಳಿದ್ದರೆ ನನ್ನ ಮಗಳ ಸಂಸಾರ ಎಂದಿಗೂ ಈ ರೀತಿಯಲ್ಲಿ ನೆಟ್ಟಗಾಗುತ್ತಿರಲಿಲ್ಲ. ಆದ್ದರಿಂದ ಅವಳಲ್ಲಿ ಸುಳ್ಳು ಹೇಳಿದ್ದರಲ್ಲಿ ಒಂದು ಅರ್ಥವಿತ್ತು. ನನಗೆ ನೀಲಂ ಬಗ್ಗೆ ಚೆನ್ನಾಗಿ ಗೊತ್ತು. ಅವಳೊಬ್ಬಳು ಹಠಮಾರಿ. ಎಲ್ಲಿಯವರೆಗೆಂದರೆ ಅವಳ ಮುಂದಿರುವ ಪರಿಸ್ಥಿತಿಯ ಬಗ್ಗೆ ಆಗಲಿ ಅಥವಾ ಯಾವುದೇ ವ್ಯಕ್ತಿಗಳ ಬಗ್ಗೆ ಆಗಲಿ ಅವರ ಬಗ್ಗೆ ಸಂಪೂರ್ಣ ಸತ್ಯವನ್ನು ತಿಳಿದುಕೊಳ್ಳುವವರೆಗೂ ಮಾತ್ರ ಅವಳು ಹಠ ಬಿಡುತ್ತಿರಲಿಲ್ಲ. ಅವಳ ಎದುರು ಯಾವುದೇ ವಿಷಯದ ಬಗ್ಗೆ ತಿಳಿ ಹೇಳಿದಾಗ ಮಾತ್ರ ಅವಳು ಅದನ್ನು ನಂಬುತ್ತಿದ್ದಳು ಮತ್ತು ಒಪ್ಪಿಕೊಳ್ಳುತ್ತಿದ್ದಳು. ಆದ್ದರಿಂದ ತವರಿನ ಈ ಸ್ಥಿತಿಯನ್ನು ಅವಳಿಗೆ ತೋರಿಸುವುದು ಅವಶ್ಯಕವಾಗಿತ್ತು. ಒಂದೇ ದಿನದಲ್ಲಿ ಎರಡು ಕಿಚನ್ಗಳನ್ನು ರೆಡಿ ಮಾಡುವುದು, ನೀವು ಈ ಸ್ಥಿತಿಯಲ್ಲಿ ಅವಳ ಮುಂದೆ ಈ ರೀತಿಯಲ್ಲಿ ಜಗಳವಾಡುವುದು ಕೂಡ ನಮ್ಮ ಈ ನಾಟಕದ ಒಂದು ಭಾಗವಾಗಿತ್ತು. ಆದರೆ ಪಾಪ ನೀಲಂ ಇದೆಲ್ಲವನ್ನು ಸತ್ಯವೆಂದು ನಂಬಿದ್ದಳು. ನಾವು ಅವಳೊಂದಿಗೆ ಸ್ವಲ್ಪವೂ ಚೆನ್ನಾಗಿ ನಡೆದುಕೊಳ್ಳಲಿಲ್ಲ. ಆಗ ಎರಡನೇ ಅತ್ತಿಗೆ ಹೇಳಿದಳು, ಮಕ್ಕಳು ಚಿಕ್ಕವರಿದ್ದಾಗ ಒಮ್ಮೊಮ್ಮೆ ಅವರಿಗೆ ಕಹಿ ಔಷಧಿಯನ್ನು ಕುಡಿಸಲು ಅಮ್ಮ ಮಗುವಿನ ಮೂಗನ್ನು ಮುಚ್ಚಿಕೊಳ್ಳಬೇಕಾಗುತ್ತದೆ. ಆದರೆ ಅಮ್ಮ ಅದರ ಒಳಿತಿಗಾಗಿ ಆ ರೀತಿ ಮಾಡಿರುತ್ತಾಳೆ. ನೀಲಾಳನ್ನು ರಾಖಿ ಹಬ್ಬಕ್ಕೆ ತವರಿಗೆ ಕರೆಯೋಣ. ಈಗ ಅವಳಿಗೆ ಚೆನ್ನಾಗಿ ಬುದ್ಧಿ ಬಂದಿದೆ. ತನ್ನ ಗಂಡನ ಮನೆಯಲ್ಲಿ ಸರಿಯಾಗಿ ಹೊಂದಿಕೊಂಡಿರುತ್ತಾಳೆ. ಒಂದು ವೇಳೆ ಅವಳಿಗೆ ಮೊದಲೇ ನಾನು ಬುದ್ಧಿ ಹೇಳಿದ್ದರೆ ಅವಳು ನನ್ನನ್ನೇ ತನ್ನ ಶತ್ರು ಎಂದು ತಿಳಿದುಕೊಳ್ಳುತ್ತಿದ್ದಳು. ಆದರೆ ಈಗ ಎಲ್ಲವೂ ಸರಿಯಾಗಿದೆ. ಆದರೆ ಒಂದು ಮಾತ್ರ ಅರ್ಥವಾಗಲಿಲ್ಲ. ಅವಳು ತವರಿಗೆ ಬಂದು ಎರಡೇ ದಿನಗಳಾಗಿದ್ದವು. ಅವಳು ಹೇಗೆ ಇಲ್ಲಿಂದ ಅಷ್ಟು ಬೇಗ ಹೊರಟು ಹೋದಳು ಎಂದು ದೊಡ್ಡ ಅತ್ತಿಗೆ ಹೇಳಿದಳು. ಇದನ್ನು ಕೇಳಿಸಿಕೊಳ್ಳುತ್ತಿದ್ದಂತೆ ನೀಲಾಳ ಕಣ್ಣಿನಲ್ಲಿ ಒಂದು ಹೊಳಪು ಮೂಡಿತು. ಅವಳಿಗೆ ತನ್ನ ತಪ್ಪಿನ ಬಗ್ಗೆ ಮೊದಲೇ ಅರಿವಾಗಿತ್ತು. ಆದರೆ ತನ್ನ ತವರು ಮನೆಯಲ್ಲಿ ಎಲ್ಲವೂ ಸರಿಯಾಗಿದೆ ಎಂದು ತಿಳಿದು ಅವಳು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಳು. ಆಗ ಅವಳ ಪರ್ಸ್ನಲ್ಲಿದ್ದ ಮೊಬೈಲ್ ರಿಂಗ್ ಆಯಿತು. ನೀಲು, ಎಷ್ಟು ಗಂಟೆಗೆ ಟ್ರೇನ್ ಇದೆ ನನಗೆ ಮೊದಲೇ ಹೇಳು. ನಾನು ನಿನ್ನನ್ನು ಕರೆದುಕೊಂಡು ಹೋಗಲು ಬರುತ್ತೇನೆ. ಆಯ್ತು ರೀ, ಈಗಲೇ ಹೇಳುತ್ತೇನೆ ಎಂದು ನೀಲಂ ತನ್ನ ಗಂಡನೊಂದಿಗೆ ಮಾತನಾಡುತ್ತಾ ಕ್ಯಾಬ್ನ ಕಡೆಗೆ ನಡೆದಳು.
ಗಂಡನ ಮನೆಗೆ ಹೊರಟು ಬಂದಳು. ವೀಕ್ಷಕರೇ, ಇದಾಗಿತ್ತು ಇಂದಿನ ಕತೆ. ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೀವು ಕೊಡುವ ಒಂದು ಲೈಕ್ ನಮಗೆ ಮುಂದೆ ಇನ್ನೂ ಉತ್ತಮ ಕತೆಗಳನ್ನು ಮಾಡಲು ಪ್ರೋತ್ಸಾಹ ನೀಡಿದಂತಾಗುತ್ತದೆ. ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.